ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಪ್ರತಿಯೊಬ್ಬ ರೈತರು ಕೂಡ ಇಲ್ಲಿ ಹೊಸ ಸುದ್ದಿ ತಂದಿದ್ದೇನೆ. ಕರ್ನಾಟಕ ಸರ್ಕಾರದಿಂದ ರೈತರಿಗೆ ಮತ್ತೊಂದು ಬೃಹತ್ ಯೋಜನೆಯನ್ನು ಘೋಷಿಸಲಾಗಿದೆ ಮತ್ತು ಇಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ 10,000ದಿಂದ 15,000 ನಿಮ್ಮದಾಗಿದೆ. ಹೌದು ವೀಕ್ಷಕರೇ, ಈ ಒಂದು ರೈತರಿಗೆ ಒಂದು ಹೊಸ ಯೋಜನೆಯನ್ನು ಜಾರಿಗೆ ತಂದಿದೆ ಸರ್ಕಾರ. ರೈತ ಶಕ್ತಿ ಯೋಜನೆ 2025ರ ಈ ಒಂದು ಯೋಜನೆಯ ಉದ್ದೇಶ ರೈತರಿಗೆ ಆರ್ಥಿಕ ಬಲ ನೀಡಲು ಮತ್ತು ಅವರ ಬೆಳೆ ಬೆಳೆಯುವಾಗ ಎದುರಿಸುವ ಒಂದು ಖರ್ಚನ್ನು, ಹೊರೆಯನ್ನು ಕಡಿಮೆ ಮಾಡುವುದಕ್ಕೆ ಇಂದಿನ ಒಂದು ಮಾಹಿತಿಯನ್ನು ನಾನಿವತ್ತು ನಿಮಗೆ ತಿಳಿಸ್ತಾ ಇದ್ದೇನೆ. ಇದಕ್ಕೆ ಯಾರ್ಯಾರೆಲ್ಲ ಅರ್ಹರು ಮತ್ತು ಎಷ್ಟು ಹಣ ನಿಮಗೆ ಸಿಗ್ತಾ ಇದೆ, ಯಾವ ಒಂದು ಕೆಲಸ ಮಾಡಿದರೆ ನೀವು ಈ ಒಂದು ಹಣವನ್ನು ಪಡೆಯುತ್ತೀರಿ ಮತ್ತು ಹೇಗೆ ಇಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕು ಅಂತ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ಸ್ಪಷ್ಟವಾಗಿ ತಿಳಿಸ್ತಾ ಇದ್ದೇನೆ. ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿ, ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಿ ನೋಡಬೇಡಿ. ಸ್ಕಿಪ್ ಮಾಡಿ ನೋಡೋದ್ರಿಂದ ಈ ಒಂದು ಮಾಹಿತಿ ನಿಮಗೆ ಖಂಡಿತವಾಗಿ ಅರ್ಥವಾಗೋದಿಲ್ಲ ಸ್ನೇಹಿತರೆ. ಅದರಿಂದ ಹೇಳ್ತಾ ಇರೋದು. ಯೋಜನೆಯ ಹಿನ್ನೆಲೆ ಏನಂದ್ರೆ, ರೈತ ಶಕ್ತಿ ಯೋಜನೆ 2025ರಲ್ಲಿ ರಾಜ್ಯ ಸರ್ಕಾರವು ಕೃಷಿ ಇಲಾಖೆಯಲ್ಲಿ ಜಾರಿಗೆ ತಂದಿದೆ. ಈ ಒಂದು ಯೋಜನೆಯು ಆರಂಭಗೊಂಡಿದ್ದು ರೈತರ ಖರ್ಚು ಕಡಿಮೆ ಮಾಡುವ ಒಂದು ಅವಕಾಶದಿಂದ. ಅವರು ಬೆಳೆಯುವಾಗ ಮೊದಲು ಬೀಜ, ರಾಸಾಯನಿಕ, ಕಾರ್ಮಿಕ ವೇತನ ಮತ್ತು ಎಲ್ಲ ಖರ್ಚನ್ನು ರೈತರಿಗೆ ತುಂಬಾ ಹೆಚ್ಚಾಗಿರುತ್ತದೆ. ಅದರ ಹವಾಮಾನ ಬದಲಾವಣೆಯಾಗುವ ಕಾರಣಗಳಿಂದ ಎಷ್ಟೋ ಜನರ ಬೆಳೆಗಳು ಹಾನಿಯಾಗಿರುತ್ತದೆ. ಅದರಿಂದ ಬಹಳಷ್ಟು ಸಮಸ್ಯೆಯನ್ನು ಎದುರಿಸ್ತಾ ಇರ್ತಾರೆ. ಅದಕ್ಕಾಗಿ ರೈತರ ಕಷ್ಟ ಅನುಭವಿಸ್ತಾ ಇರ್ತಾರಲ್ವಾ, ಅದಕ್ಕೋಸ್ಕರ ಇಲ್ಲಿ ಸರ್ಕಾರ ಈ ಒಂದು ಮಾಹಿತಿಯನ್ನು ಗಮನಿಸಿ ಸರ್ಕಾರ ಇವಾಗ ರೈತರಿಗೆ ಬಲಿಷ್ಠವಾಗಬೇಕು ಅಂತ ಕೂಡ ಇಲ್ಲಿ ಸರ್ಕಾರದಿಂದ ನೇರವಾಗಿ ಈ ಒಂದು ಯೋಜನೆಯನ್ನು ನೀಡಿದ್ದಾರೆ. ಸ್ನೇಹಿತರೆ, ಈ ಒಂದು ಹಣ ಯಾವ ರೀತಿ ನಿಮಗೆ ಸಿಗ್ತಾ ಇದೆ ಅಂತ ನೋಡೋದಾದ್ರೆ, ಈ ಒಂದು ವಿಡಿಯೋನ ಮುಂದುವರಿಸುವ ಮೊದಲು ನೀವೇನಾದ್ರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದ್ರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ಒಂದೇ ಒಂದು ತಪ್ಪದೆ ಲೈಕ್ ಅನ್ನು ಕೊಟ್ಟು ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಸ್ನೇಹಿತರೆ, ಈ ಒಂದು ಯೋಜನೆಯಲ್ಲಿ ಸಹಾಯಧನ ಮೊತ್ತ ಎಷ್ಟು ಸಿಗ್ತಾ ಇದೆ ಅಂದ್ರೆ, ಈ ಒಂದು ಯೋಜನೆ ಅಡಿಯಲ್ಲಿ ಪ್ರತಿ ರೈತರಿಗೆ 10,000ದಿಂದ 15,000ವರೆಗೂ ಕೂಡ ಇಲ್ಲಿ ರೈತರಿಗೆ ಸಹಾಯಧನ ನೀಡ್ತಾ ಇದ್ದಾರೆ. ಮೊತ್ತದ ಪ್ರಮಾಣ ಯಾವ ರೀತಿ ಇದೆ ಮತ್ತು ಜಮೀನಿನ ಗಾತ್ರ ಯಾವ ರೀತಿ ಇದ್ರೆ ಒಂದು ಅವಕಾಶ ನಿಮಗೆ ಸಿಗುತ್ತದೆ ಅಂತ ನೋಡೋದಾದ್ರೆ, 1 ಎಕರೆ ಒಳಗಿರುವ ರೈತರಿಗೆ 10,000 ಸಿಗ್ತಾ ಇದೆ ಮತ್ತು 2 ಎಕರೆ ಮೇಲ್ಪಟ್ಟ ರೈತರಿಗೆ 15,000 ಸಿಗ್ತಾ ಇದೆ. ಈ ಒಂದು ಯೋಜನೆಯು ಪ್ರತಿಯೊಬ್ಬರಿಗೂ ಕೂಡ ಸಿಗ್ತಾ ಇರುವ ಒಂದು ನಿರ್ದಿಷ್ಟ ಯೋಜನೆಯಾಗಿದೆ. ಈ ಒಂದು ಹಣವು ಸರ್ಕಾರದಿಂದ ನೇರವಾಗಿ ರೈತರ ಬ್ಯಾಂಕ್ ಖಾತೆಗೆ ಜಮಾ ಆಗುತ್ತದೆ. ಯಾವುದೇ ಒಂದು ಮಧ್ಯವರ್ತಿ ಇದರಲ್ಲಿ ಇರೋದಿಲ್ಲ. ಅದರಿಂದ ಈ ಒಂದು ಅವಕಾಶ ಸರ್ಕಾರದಿಂದ ನೀಡಲಾಗಿದೆ. ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ, ತುಂಬಾ ಅಂದ್ರೆ ತುಂಬಾನೇ ಇಂಪಾರ್ಟೆಂಟ್ ಆಗಿದೆ. ಸ್ನೇಹಿತರೆ, ಹಣ ಸಿಗುವ ದಿನಾಂಕ ಹಾಗೂ ಅವಧಿಯನ್ನು ಕೂಡ ನಿಗದಿಸಲಾಗಿದೆ ಅಂತ ಕೂಡ ತಿಳಿಸೋದಾದ್ರೆ, ಈ ಒಂದು ಬಹು ಮುಖ್ಯವಾದ ರೈತರಿಗೆ ಅಂಶವಾಗಿದೆ. ಸ್ನೇಹಿತರೆ, ಇಲ್ಲಿ ಸರ್ಕಾರ ಪ್ರಾಥಮಿಕ ಯೋಜನೆಯ ಪ್ರಕಾರ ಹಣ ವರ್ಷಕ್ಕೆ 2 ಬಾರಿ ಸಿಗ್ತಾ ಇದೆ. ಹೌದು, ವರ್ಷಕ್ಕೆ 2 ಬಾರಿ ಸಿಗ್ತಾ ಇದೆ. ಮೊದಲನೇ ಕಂತು ಯಾವಾಗ ಸಿಗುತ್ತದೆ ಅಂದ್ರೆ ಜನವರಿ ಮತ್ತು ಫೆಬ್ರವರಿ ಒಳಗೆ ಸಿಗುತ್ತದೆ. ಈ ಒಂದು ಹಣ ಹಂಗಾಮಿನ ನಂತರ ಹಣವನ್ನು ಹಾಕ್ತಾರೆ. ಮತ್ತು ಇಲ್ಲಿ ಮೊದಲನೇ ಕಂತು ಯಾವಾಗ ಸಿಗುತ್ತದೆ ಅಂದ್ರೆ ಜನವರಿ ಫೆಬ್ರವರಿ ಒಳಗಡೆ ಸಿಗುತ್ತದೆ ಮತ್ತು ಎರಡನೇ ಕಂತು ಜುಲೈ ಆಗಸ್ಟರ ಒಳಗಡೆ ಸಿಗುತ್ತದೆ. ವರ್ಷಕ್ಕೆ 2 ಬಾರಿಯಾಗಿ ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಹಣವನ್ನು ಹಾಕ್ತಾ ಇದ್ದಾರೆ. ಅರ್ಜಿ ಸಲ್ಲಿಸಿದವರಿಗೆ ಮಾತ್ರ. ಅರ್ಜಿ ಸಲ್ಲಿಸುವ ವಿವರವನ್ನು ಕೂಡ ನಾನು ಹೇಳ್ತಾ ಇದ್ದೇನೆ.
ಹೀಗಾಗಿ ಪ್ರತಿಯೊಂದು ಹಂಗಾಮಿನ ಬಳಿಕ ರೈತರ ಖಾತೆಗೆ ಸಹಾಯಧನ ಹಣ ನೇರವಾಗಿ ರೈತರಿಗೆ ಜಮಾ ಆಗ್ತಾ ಇದೆ. 6 ತಿಂಗಳಿಗೆ ಒಮ್ಮೆ ಸಿಗುತ್ತದೆ, ವರ್ಷಕ್ಕೆ 2 ಬಾರಿಯಾಗಿ ಸಿಗ್ತಾ ಇದೆ. ಇದಕ್ಕೆ ಯಾರ್ಯಾರೆಲ್ಲ ಅರ್ಹರು ಅಂತ ನೋಡೋದಾದ್ರೆ ಸ್ನೇಹಿತರೆ, ಇಲ್ಲಿ ರೈತರ ಕರ್ನಾಟಕದ ನಿವಾಸಿಯಾಗಿರ್ಬೇಕು. ಅಂದ್ರೆ ಯಾರೆಲ್ಲ ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸ್ತೀರೋ ಅವರು ಕರ್ನಾಟಕದ ನಿವಾಸಿಯಾಗಿರ್ಬೇಕು ಮತ್ತು ಅವರ ಜಮೀನಿನ ಮಾಲೀಕರು ಆಗಿರಬೇಕು. ಅಂದ್ರೆ ಇವಾಗ ಹೊಲವನ್ನು ಯಾರು ಮಾಡ್ತಿರ್ತೀರಾ ಅಥವಾ ನಿಮ್ಮ ಜಮೀನನ್ನು ಯಾರು ಮಾಡ್ತಿರ್ತೀರಾ, ಬಾಡಿಗೆಯಾಗಿ ಮಾಡುವವರಿಗೆ ಒಂದು ಅವಕಾಶ ಸಿಗೋದಿಲ್ಲ, ಸ್ವಂತ ನಿಮ್ಮ ಜಮೀನಿರಬೇಕು ಅಂತ ಕೂಡ ತಿಳಿಸಲಾಗಿದೆ. ಮತ್ತೆ ಇಲ್ಲಿ ರೈತರು PM Kisan ಯೋಜನೆಗೆ ನೋಂದಾಯಿಸಿಕೊಂಡಿರಬೇಕು, ಇದರಲ್ಲಿ ಮೊದಲು ನಿಮ್ಮ ಹೆಸರು ಇರಬೇಕು ಅಂತ ಕೂಡ ತಿಳಿಸಲಾಗಿದೆ. ಮತ್ತು ಇಲ್ಲಿ ಕೃಷಿ ಇಲಾಖೆಯಲ್ಲಿ ಈ ಖಾತಾ ಪೋರ್ಟಲ್ಗಳನ್ನು ನೋಂದಾಯಿಸಿಕೊಂಡಿರಬೇಕು ಮತ್ತು ಸರ್ಕಾರದ ನಿಬಂಧನೆ ಪ್ರಕಾರ ಕೃಷಿ ಹೊರಗಿನ ಆದಾಯವು ಕೂಡ ಅಧಿಕವಾದ ರೈತರಿಗೆ ಮಾತ್ರ ಅರ್ಹರಾದ ಆಗಿರುತ್ತದೆ ಅಂತ ಕೂಡ ತಿಳಿಸಲಾಗಿದೆ. ಸ್ನೇಹಿತರೆ, ಈ ಒಂದು ಯೋಜನೆಗೆ ಅರ್ಜಿಯನ್ನು ಹಾಕುವ ವಿಧಾನವನ್ನು ತಿಳಿಸ್ತಾ ಇದ್ದಾನೆ. ನಿಮ್ಮ ಹತ್ತಿರದ ಗ್ರಾಮ ಪಂಚಾಯತಿ ಇರ್ತದಲ್ಲ, ಅಲ್ಲಿ ಹೋಗಿ ಆದ್ರೂ ಅರ್ಜಿಯನ್ನು ಸಲ್ಲಿಸಬಹುದು ಮತ್ತು ನಿಮ್ಮ ರೈತ ಸಂಪರ್ಕ ಕೇಂದ್ರ ಇರ್ತಾವಲ್ಲ, ಅಲ್ಲಿ ಹೋಗಿ ಅರ್ಜಿಯನ್ನು ಸಲ್ಲಿಸಬೇಕು. ಇದಕ್ಕೆ ಆಧಾರ್ ಕಾರ್ಡ್ ಬೇಕು, ಬ್ಯಾಂಕ್ ಪಾಸ್ಬುಕ್ ಬೇಕು ಮತ್ತು ಜಮೀನಿನ RTC ಬೇಕು ಮತ್ತು ನಿಮ್ಮ ಮೊಬೈಲ್ ನಂಬರು ಕೂಡ ಬೇಕಾಗಿದೆ. ಅಧಿಕಾರಿಗಳು ನಿಮ್ಮ ವಿವರವನ್ನು ಪರಿಶೀಲಿಸಿದ ನಂತರ ನಿಮ್ಮ ಹೆಸರು ಪಟ್ಟಿಯಲ್ಲಿ ಸೇರುತ್ತದೆ. ಆಮೇಲೆ ನಿಮ್ಮ ಹಣ ನೇರವಾಗಿ ನಿಮ್ಮ ಖಾತೆಗೆ ಬರುತ್ತದೆ. ಮುಂದಿನ ಹಂತದಲ್ಲಿ ಸರ್ಕಾರ ಈ ಖಾತಾ ಪೋರ್ಟಲ್ ಮೂಲಕ ಆನ್ಲೈನ್ ಮೂಲಕ ಅರ್ಜಿ ವ್ಯವಸ್ಥೆ ಕೂಡ ಆರಂಭಿಸಲಾಗಿದೆ. ಅದಕ್ಕೋಸ್ಕರ ಪ್ರತಿಯೊಬ್ಬರು ಕೂಡ ಅರ್ಜಿಯನ್ನು ಸಲ್ಲಿಸಿ ನಿಮ್ಮ ರೈತ ಸಂಪರ್ಕ ಕೇಂದ್ರ ಇರ್ತಾವಲ್ವಾ, ಅಲ್ಲಿ ಹೋಗಿ ನೀವು ಖಂಡಿತವಾಗಿ ಅರ್ಜಿ ಸಲ್ಲಿಸಿದ್ರೆ ನಿಮಗೆ ಒಂದು ವರ್ಷಕ್ಕೆ 2 ಸಾರಿಯಾಗಿ 10,000ದಿಂದ 15,000 ನೀವು ಪಡೆದುಕೊಳ್ತೀರಾ. ಇಲ್ಲವಾದ್ರೆ ನೀವು ಅರ್ಜಿ ಸಲ್ಲಿಸಿಲ್ಲ ಅಂದ್ರೆ ನೀವು ನಷ್ಟಕ್ಕೆ ಒಳಗಾಗ್ತೀರಾ. ಪ್ರತಿಯೊಬ್ಬರು ಕೂಡ ಅರ್ಜಿಯನ್ನು ಸಲ್ಲಿಸಿ ಅಂತ ಕೂಡ ನಾವು ಕೇಳ್ಕೊಂತಾ ಇದ್ದೇವೆ. ಸ್ನೇಹಿತರೆ, ಈ ಒಂದು ಅವಕಾಶವನ್ನು ಪ್ರತಿಯೊಬ್ಬರಿಗೂ ಕೂಡ ತಿಳಿಸಬೇಕು ಅಂತ ಕೂಡ ನಾನು ಈ ಒಂದು ವಿಡಿಯೋ ಮಾಡಿ ನಿಮ್ಗೆ ತಿಳಿಸ್ತಾ ಇದ್ದೇನೆ. ಸರ್ಕಾರದಿಂದ ಯಾವುದೇ ಒಂದು ಹೊಸ ಯೋಜನೆ ಬಿಟ್ಟರು ಕೂಡ ನಾನು ಆದಷ್ಟು ಬೇಗ ನಿಮಗೆ ವಿಡಿಯೋ ಮುಖಾಂತರ ತಿಳಿಸ್ತೇನೆ ಅಂತ ಹೇಳಿದ್ದೆ. ಅದರಂತೆ ಕೂಡ ನಾನು ಇವಾಗ ನಿಮಗೆ ಈ ಒಂದು ಯೋಜನೆಯ ಮುಖಾಂತರ ನಿಮಗೆ ತಿಳಿಸ್ತಾ ಇದ್ದೇನೆ. ಈ ಒಂದು ಯೋಜನೆಯನ್ನು ನೀವು ಪಡೆದುಕೊಳ್ಳಿ ಅಂತ ಕೂಡ ನಾನು ತಿಳಿಸ್ತಾ ಇದ್ದೇನೆ. ಪ್ರತಿಯೊಬ್ಬರು ಕೂಡ ಪಡೆದುಕೊಳ್ಳಿ ಮತ್ತು ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾ ಮಾಡುವ ಯಾವುದೇ ಒಂದು ಹೊಸ ಯೋಜನೆಯ ವಿಡಿಯೋ ನಿಮಗೆ ಬರುವಂತದ್ದು, ಅದಕ್ಕೋಸ್ಕರ ತಿಳಿಸ್ತಾ ಇದ್ದೇನೆ. ಸ್ನೇಹಿತರೆ, ಇಲ್ಲಿ ಹಣ ವರ್ಗಾವಣೆ ಹೇಗೆ ನಡೆಯುತ್ತಿದೆ ಅಂತ ನೋಡೋದಾದ್ರೆ ರೈತ ಶಕ್ತಿ ಯೋಜನೆ ಅಡಿಯಲ್ಲಿ ಹಣ DBT ವ್ಯವಸ್ಥೆ ಮೂಲಕ ನೇರವಾಗಿ ರೈತರ ಬ್ಯಾಂಕ್ ಖಾತೆಗೆ ವರ್ಗಾವಣೆ ಆಗುತ್ತದೆ. ಹೀಗಾಗಿ ಯಾವುದೇ ಮಧ್ಯವರ್ತಿ ಇರೋದಿಲ್ಲ ಅಂತ ಕೂಡ ತಿಳಿಸಲಾಗಿದೆ. ಸರ್ಕಾರದಿಂದ ನೇರವಾಗಿ ಹಣ ನಿಮ್ಮ ಖಾತೆಗೆ ಬರುತ್ತದೆ ಮತ್ತು ಹಣ ಬಂದಿದೆಯಾ ಅಂತ ಕೂಡ ನೀವು ರೈತರು ತಮ್ಮ PM Kisan ಪೋರ್ಟಲ್ಗಳಿಗೆ ಹೋಗಿ ನೀವು ಈ ಒಂದು ಹಣ ಬಂದಿದೆಯಾ ಅಂತ ಕೂಡ ಚೆಕ್ ಮಾಡಿಕೊಳ್ಳಿ. ಸ್ನೇಹಿತರೆ, ಈ ಒಂದು ಯೋಜನೆಯಿಂದ ಯಾರಿಗೆಲ್ಲ ಲಾಭಗಳು ಸಿಗ್ತಾ ಇದಾವೆ, ಈ ಒಂದು ಯೋಜನೆಗಳಿಂದ ಎಷ್ಟು ಲಾಭಗಳಿದಾವೆ ಅಂತ ನೋಡೋದಾದ್ರೆ, ನಿಮ್ಮ ಒಂದು ಯೋಜನೆಯಿಂದ ರೈತರಿಗೆ ದೊರೆಯುವ ಪ್ರಮುಖ ಪ್ರಯೋಜನಗಳು ಅಂದ್ರೆ ಬೆಳೆ ಖರ್ಚನ್ನು ಕಡಿಮೆ ಮಾಡುತ್ತದೆ. ಅಂದ್ರೆ ನೀವು ಬೆಳೆ ಬೆಳೆಯುವಾಗ ನಿಮ್ಮ ಖರ್ಚು ಎಷ್ಟು ಇರುತ್ತದಲ್ಲ ಅದರಲ್ಲಿ ಸ್ವಲ್ಪ ಖರ್ಚನ್ನು ಕಡಿಮೆ ಮಾಡುತ್ತದೆ ಈ ಒಂದು ಯೋಜನೆಯಿಂದ. ಮತ್ತು ಹಂಗಾಮು ಪ್ರಾರಂಭದಲ್ಲಿ ಬಿತ್ತನೆ ತೊಂದರೆ ಆಗುವುದಿಲ್ಲ, ಸಾಲದ ಅವಲಂಬನೆ ಸ್ವಲ್ಪ ಆದ್ರೂ ಕಡಿಮೆ ಆಗುತ್ತದೆ, ರೈತರಿಗೆ ಆರ್ಥಿಕ ಭದ್ರತೆ ಸಿಗುತ್ತದೆ, ಸರ್ಕಾರದ ಪಾರದರ್ಶನ ಸಹಾಯದಿಂದ ರೈತರಿಗೆ ನಂಬಿಕೆ ಹೆಚ್ಚಾಗುತ್ತದೆ. ಅದರಿಂದ ಈ ಒಂದು ಉದ್ದೇಶದಿಂದ ನಿಮಗೆ ಈ ಒಂದು ಹಣವನ್ನು ಹಾಕ್ತಾ ಇದ್ದಾರೆ. ನಿಮ್ಮ ಹಣವನ್ನು ನೀವು ಪಡೆದುಕೊಳ್ಳಿ ಅಂತ ಕೂಡ ನಾನು ತಿಳಿಸ್ತಾ ಇದ್ದೇನೆ. ಮತ್ತು ಈ ಒಂದು ಹಣವನ್ನು ಹಾಕೋದ್ರಿಂದ ಸರ್ಕಾರದ ಗುರಿ ಏನಂದ್ರೆ ಪ್ರತಿಯೊಬ್ಬ ರೈತರು ಕೂಡ ಬಲಿಷ್ಠವಾಗಬೇಕು, ಸಾಲದ ಬೇಡಿಕೆ ಕಡಿಮೆ ಆಗಬೇಕು. ಈ ಒಂದು ಯೋಜನೆಯಿಂದ ಕರ್ನಾಟಕದ ಸುಮಾರು 65 ಲಕ್ಷ ಜನರು ಪ್ರಯೋಜನ ಪಡೀತಾ ಇದ್ದಾರೆ. ಹೌದು ವೀಕ್ಷಕರೇ, 65 ಲಕ್ಷ ಜನರು ರೈತರು ಪ್ರಯೋಜನ ಪಡೀತಾ ಇದ್ದಾರೆ ಅಂತ ಕೂಡ ತಿಳಿಸಲಾಗಿದೆ. ಕೃಷಿ ಕ್ಷೇತ್ರ ಹೆಚ್ಚು ಚೈತನ್ಯ ಆಗಬೇಕು ಅಂತ ಕೂಡ ಸರ್ಕಾರದ ಒಂದು ಗುರಿಯಾಗಿದೆ. ರೈತ ಶಕ್ತಿ ಯೋಜನೆ 2025ರ ಮೂಲಕ ರಾಜ್ಯ ಸರ್ಕಾರ ಮತ್ತೊಂದು ರೈತರ ಕೈ ಹಿಡಿದಿದೆ. ಪ್ರತಿ ಹಂಗಾಮಿನ ನಂತರ ಈ ಒಂದು ಹಣ ನಿಮಗೆ ಸಿಗುತ್ತದೆ. ಈ ಒಂದು ಯೋಜನೆಯ ರೈತರಿಗೆ ನಿಜವಾದ ಶಕ್ತಿ ನೀಡಲಾಗಿದೆ. ನಿಮ್ಮ ಗ್ರಾಮದ ರೈತರಿಗೆ ಸಂಪರ್ಕಕ್ಕೆ ಈ ಒಂದು ವಿಚಾರವನ್ನು ತಿಳಿಸಿ, ಅರ್ಜಿಯನ್ನು ಹಾಕಿ ಈ ಒಂದು ಸಹಾಯವನ್ನು ನೀವು ಪಡೆದುಕೊಳ್ಳಿ ಅಂತ ಕೂಡ ನಾನು ತಿಳಿಸ್ತಾ ಇದ್ದೇನೆ. ರೈತರು ಬಲಿಷ್ಠವಾದರೆ ರಾಜ್ಯವೇ ಬಲಿಷ್ಠವಾದಂತೆ. ಅದಕ್ಕೋಸ್ಕರ ಕರ್ನಾಟಕ ಸರ್ಕಾರ ಈ ಒಂದು ಉದ್ದೇಶ ಇಟ್ಕೊಂಡು ನಿಮಗೆ ಈ ಒಂದು ಯೋಜನೆ ಅಡಿಯಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಅವಕಾಶವನ್ನು ಕಲ್ಪಿಸಿದೆ. ಇಲ್ಲ ಅಂದ್ರೆ ನಿಮಗೆ ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಯೋಜನೆಯ ಅವಕಾಶವನ್ನು ನೀವು ಪಡೆದುಕೊಳ್ಳಿಲ್ಲ ಅಂದ್ರೆ ಈ ಒಂದು ಹಣ ನಿಮ್ಮಿಂದ ತಪ್ಪಿ ಹೋಗುತ್ತದೆ. ಪ್ರತಿಯೊಬ್ಬರು ಕೂಡ ಈ ಒಂದು ಯೋಜನೆಗೆ ಅರ್ಜಿಯನ್ನು ಹಾಕಿ ನಿಮ್ಮ ಹಣವನ್ನು ನೀವು ಪಡೆದುಕೊಳ್ಳಿ ಅಂತ ಕೂಡ ನಾನು ತಿಳಿಸ್ತಾ ಇದ್ದೇನೆ. ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಅಂತ ಅನ್ಸಿದ್ರೆ ಒಂದೇ ಒಂದು ತಪ್ಪದೆ ಲೈಕ್ ಅನ್ಕೊಟ್ಟು ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಮತ್ತು ಯಾವುದೇ ಒಂದು ಹೊಸ ಯೋಜನೆ ವಿಡಿಯೋಗಾಗಿ ನಮ್ಮ ಚಾನಲ್ ಅನ್ನು ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ ಅಂತ ನಾನು ತಿಳಿಸ್ತಾ ಇದ್ದೇನೆ. ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ 10,000ದಿಂದ 15,000ದವರೆಗೂ ಕೂಡ ಹಣ ಸಿಗ್ತಾ ಇದೆ. ಬೇಗ ಬೇಗ ಅರ್ಜಿ ಸಲ್ಲಿಸಿ. ಮತ್ತು ಇನ್ನೊಂದು ವಿಷಯ ಏನಂದ್ರೆ, ಇದಕ್ಕೆ ಒಂದು ಕೊನೆಯ ದಿನಾಂಕ ಇರೋದಿಲ್ಲ. ಬೇಗ ಬೇಗ ಅರ್ಜಿಯನ್ನು ಸಲ್ಲಿಸಿ ಮತ್ತು ನಾ ಹೇಳಿರುವ ಮಾಹಿತಿ ಪ್ರಕಾರ ಅರ್ಜಿಯನ್ನು ಸಲ್ಲಿಸಿದ್ರೆ ನಿಮಗೆ ಖಂಡಿತವಾಗಿ ಹಣ ಬರುತ್ತದೆ. ಪ್ರತಿಯೊಬ್ಬರು ಕೂಡ ಅರ್ಜಿ ಸಲ್ಲಿಸಿ. ಈ ಒಂದು ವಿಡಿಯೋನ ಯಾರೆಲ್ಲ ಕೊನೆಯವರೆಗೂ ನೋಡಿದ್ದೀರೋ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.